ಪ್ರಸಾದ್ ಕುಮಾರ್ ರೈ, ಹಾಗೆ ಕ್ಷೇತ್ರದ ಭಾಜಪದ ಅಧ್ಯಕ್ಷರಾದ ದೇವಪ್ಪ ಪೂಜಾರಿ, ಹಾಗೆ ಜಾಗರಣ ವೇದಿಕೆಯ ಪ್ರಮುಖರಾದ ಹರೀಶ್ ಅಮ್ಟಾಡಿ ಇವರಿಗೆ ಸ್ವಾಗತಿಸಿದ್ದೇನೆ. ಅದರೊಂದಿಗೆ ಮಾಧ್ಯಮ ಮಿತ್ರರಿದ್ದಾರೆ, ಇವರಿಗೂ ಕೂಡ ಸ್ವಾಗತಿಸಿದ್ದೇನೆ.
ನಿಮ್ಮ
ಪ್ರತೀಕ್ ಬಂಟ್ವಾಳ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಬಂಟ್ವಾಳ ತಾಲೂಕು ಸಂಚಾಲಕ.
ವಿಚಾರದ ಬಗ್ಗೆ ಏನು ಉಲ್ಲೇಖ ಮಾಡುವಂಥದ್ದಿಲ್ಲ. ಈ ಇಡೀ ದೇಶದಾದ್ಯಂತ, ಜಗತ್ತಿನಾದ್ಯಂತ ತಿಳಿದಿರ್ತಕ್ಕಂಥ ಒಂದು ಘಟನೆ, ಒಂದು ಅತ್ಯಂತ ಐತಿಹಾಸಿಕ ಒಂದು ಕಾರ್ಯಕ್ರಮ ಇಪ್ಪತ್ತೆಂಟನೇ ತಾರೀಕಿಗೆ ನಡೆಯುವುದಿದೆ. ನಮಗೆ ಗೊತ್ತಿದ್ದ ಹಾಗೆ ಪ್ರಭು ಶ್ರೀರಾಮಚಂದ್ರನ ಜನ್ಮಸ್ಥಾನ ಅಯೋಧ್ಯೆಯಲ್ಲಿ ಆಕ್ರಮಣಕ್ಕೊಳಗಾಗಿ ನಾಶ ಆಗಿದ್ದಂಥ ಒಂದು ಯಾವ ಮಂದಿರ ಜನ್ಮಸ್ಥಾನದಲ್ಲಿ, ಅದರ ಪುನರ್ನಿರ್ಮಾಣದ ಪ್ರಕ್ರಿಯೆ ಸಲುವಾಗಿ ಕನಿಷ್ಠ ಕನಿಷ್ಠ ನಮ್ಮ ಆಲೋಚನೆಯಲ್ಲಿದ್ದಷ್ಟು ಐನೂರು ವರ್ಷಗಳಿಗಿಂತ ಹೆಚ್ಚಿನ ಅವಧಿಯಲ್ಲಿ ಅದರ ಹೋರಾಟಗಳಾಯಿತು. ಪ್ರಾರಂಭದ ಹಂತದಲ್ಲಿ ಸಾಧು ಸಂತರು ಮತ್ತು ಒಂದು ರೀತಿ ಅನ್ಆರ್ಗನೈಸ್ಡ್ ಆಗಿರ್ತಕ್ಕಂಥ ಬೇರೆ ಬೇರೆ ಸಂಘಟನೆ ಹೆಸರಿನಲ್ಲಿ ಬೇರೆ ಬೇರೆ ಜನಗಳು ಬೇರೆ ಬೇರೆ ಗುಂಪುಗಳಲ್ಲಿ ಹೋರಾಟಗಳಾಯಿತು. ಲಕ್ಷಾಂತರ ಜನರ ಬಲಿದಾನಗಳಾಗಿದೆ. ನಮಗೆ ಕೊನೆಯ ಹಂತಕ್ಕೆ ಬರಬೇಕಾದ್ರೆ ಕಳೆದ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಎಂಬ ಎಂಬತ್ತರ ದಶಕದಲ್ಲಿ ಈ ದೇಶದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ವಿಚಾರವನ್ನು ಕೈಗೆತ್ತಿಕೊಂಡು ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದಲ್ಲಿ ಹೋರಾಟವನ್ನು ಕೈಗೆತ್ತಿಕೊಂಡು ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಮಂದಿರ ಆಗಲೇಬೇಕು ಅಂತ, ಅದಕ್ಕೋಸ್ಕರ ಜನಮಾನಸದಲ್ಲಿ ರೂಪುರೇಷೆಗೋಸ್ಕರ ಬೇರೆ ಬೇರೆ ರಥಯಾತ್ರೆ, ಶ್ರೀರಾಮ ಶಿಲೆ, ಶ್ರೀರಾಮ ರಥದ ಹೋರಾಟಗಳು ಈ ದೇಶದಾದ್ಯಂತ ಆಯಿತು. ರಾಜಕೀಯವಾಗಿರ್ತಕ್ಕಂಥ ಒಂದು ಬಹಳ ದೊಡ್ಡ ಬದಲಾವಣೆಗಳು ಆ ಸಂದರ್ಭಗಳಲ್ಲಾಯಿತು. ಅಂದು ಜನಸಾಮಾನ್ಯರು ಕೂಡ ಈ ಅಯೋಧ್ಯೆಯ ಆಂದೋಲನದಲ್ಲಿ ಭಾಗವಹಿಸುವಂಥ ಒಂದು ಮಾನಸಿಕತೆ ಇಡೀ ದೇಶದಲ್ಲಿ ಸೃಷ್ಟಿಯಾಗಿ ಇದೀಗ ತಾರ್ಕಿಕವಾದಂಥ ಒಂದು ಅಂತ್ಯ ಹಂತಕ್ಕೆ ಬಂದಿದೆ. ನಮಗೆಲ್ಲ ಗೊತ್ತಿದ್ದಂಥದ್ದು ಕಾನೂನಾತ್ಮಕವಾದಂಥ ಹೋರಾಟ ಮತ್ತು ನೇರವಾದಂಥ ಹೋರಾಟಗಳು ಎಲ್ಲ ಆಗಿ ಕೊನೆಗೆ ಈಗ ನಾಡ್ದು ಇಪ್ಪತ್ತೆರಡನೇ ತಾರೀಕಿಗೆ ಅಲ್ಲಿ ಪ್ರಭು ಶ್ರೀರಾಮಚಂದ್ರನ ವಿಗ್ರಹದ ಪ್ರಾಣ ಪ್ರತಿಷ್ಠೆಯ ಕಾರ್ಯಕ್ರಮ ನಡೆಯಲಿದೆ. ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಯಾಕೆ ಅಂತ ಹೇಳಿದರೆ, ಅನೇಕ ಜನ ಹಿಂದೆ ಇದನ್ನೊಂದು ಕುಹಕ ಮಾಡ್ತಾ ಇದ್ರು. ಹೇಗಂದ್ರೆ, ಒಂದು ಮಂದಿರ ವಹಿ ಬನಾಯಂಗೆ ಅಂತ ಇಡೀ ದೇಶದಾದ್ಯಂತ ಆಂದೋಲನ ಮಾಡ್ತಾರೆ, ಆದರೆ ದಿನ ತಾರೀಖ್ ನೈ ಬತಾಯಂಗೆ ಬ ಬತಾಯಂಗೆ ಅಂತ ಹೇಳ್ತಾ ಇದ್ರು. ತಾರೀಖ್ ಹೇಳಿ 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 ಹೇಳ್ತಾ ಇಲ್ಲ ಅಂತ. ಆದರೆ ಇವತ್ತು ನಿಶ್ಚಯ ಆಗಿದೆ, ನೂರಕ್ಕೆ ನೂರು ಜಗತ್ತು ಸಿದ್ಧ ಆಗಿದೆ, ಜನಮಾನಸ ಅದಕ್ಕೆ ಸ್ಪಂದಿಸ್ತಾ ಇದೆ. ಈಗಾಗಲೇ ಅಯೋಧ್ಯೆಯಿಂದ ಹೊರಟಿರ್ತಕ್ಕಂಥ ಅಕ್ಷತೆಯ ಪವಿತ್ರ ಮಂತ್ರಾಕ್ಷತೆ ಇಡೀ ದೇಶದಾದ್ಯಂತ ವಿತರಣೆ ಮಾಡುವಂಥ ಪ್ರಕ್ರಿಯೆ ಆಗಿದೆ. ನಮ್ಮ ತಾಲೂಕಿನಲ್ಲಿ ಇರತಕ್ಕಂಥ ಸುಮಾರು ಐವತ್ತೈದು ಸಾವಿರ ಮನೆಗಳು, ಐವತ್ತೈದು ಸಾವಿರ ಮನೆಗಳಿಗೂ ಕೂಡ ಅಕ್ಷತೆ ತಲುಪಿದೆ. ವಿಶೇಷವಾಗಿ ನಾವು ಗಮನಿಸಬೇಕು, ಒಂದು ಆಂದೋಲನ ಯಾವುದೋ ಪ್ರಚಾರದ ಕಾರಣದಿಂದ ಮಾಡಲಿಲ್ಲ. ಬಹಳ ಸಹಜವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೇತೃತ್ವದಲ್ಲಿ ಆಂದೋಲನ ಕೈಗೆ ತೆಗೆದುಕೊಂಡಾಗ ವಿಶ್ವ ಹಿಂದೂ ಪರಿಷತ್ತರ ನೇತೃತ್ವವನ್ನು ತೆಗೆದುಕೊಂಡು ಇಡೀ ದೇಶದ ಆಗ್ತಾ ಇದ್ದ ಹಾಗೆ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಮನೆಗಳಿಗೆ ಅಕ್ಷತೆಯನ್ನು ಮುಟ್ಟಿಸ್ತಕ್ಕಂಥ ಕೆಲಸ ಆಗಿದೆ. ಅತ್ಯಂತ ಯಶಸ್ವಿ ಒಂದು ಅಭಿಯಾನ ಅದು. ಯಾವುದೇ ಮನೆ ಬಾಕಿ ಇಲ್ಲ ಅಂತ ಹೇಳುವಂಥದ್ದು ನಮಗೆ ವಿಶ್ವಾಸ ಇದೆ. ಎರಡನೇದು, ಅದಕ್ಕೆ ತಕ್ಕಂತೆ ಸುಮಾರು ಏಳುವರೆ ಸಾವಿರ ಏಳುವರೆ ಸಾವಿರದಿಂದ ಎಂಟು ಸಾವಿರದವರೆಗೆ ಕಾರ್ಯಕರ್ತರು, ಏಳು ಸಾವಿರದ ಏಳುನೂರ ಐವತ್ತು ಕಾರ್ಯಕರ್ತರು ಇದರಲ್ಲಿ ನೇರವಾಗಿ ಅಕ್ಷತೆ ವಿತರಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಒಂದಷ್ಟು ಹೆಚ್ಚು ಆಗದೆ ಕಡಿಮೆ ಸಂಖ್ಯೆ ಆಗಲಿಕ್ಕಿಲ್ಲ. ನಮಗೆ ಲೆಕ್ಕ ಬಂದಿರತಕ್ಕಂಥ ಕಾರ್ಯಕರ್ತರ ಪ್ರಕಾರವೇ ಏಳು ಸಾವಿರದ ಎಂಟು ಎಂಟು ಏಳುನೂರ ಐವತ್ತಕ್ಕಿಂತ ಹೆಚ್ಚು ಕಾರ್ಯಕರ್ತರು ಭಾಗವಹಿಸಿದ್ದಾರೆ. ಈ ರೀತಿಯ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಅಭಿಯಾನ ಯಶಸ್ವಿಯಾಗಿ ಏಳನೇ ತಾರೀಕು, ಆನಂತರ ಹದಿನೈದನೇ ತಾರೀಕಿಗೆ ಆಗಿದ್ದರೆ ಪೂರ್ತಿಯಾಗಿ ಕೊನೆಗೆ ನಾಡಿದ್ದು ಇಪ್ಪತ್ತೆರಡನೇ ತಾರೀಕಿಗೆ ಪ್ರತಿಷ್ಠೆಯ ಕಾರ್ಯಕ್ರಮ ನಡೆಯಲಿದೆ. ವಿಶೇಷವಾಗಿ ಪತ್ರಿಕಾಗೋಷ್ಠಿಯಲ್ಲಿ ನಾವು ತಮ್ಮಲ್ಲಿ ಜನಮಾನಸಕ್ಕೆ ಸುದ್ದಿ ಮುಟ್ಟಿಸಬೇಕು ಅಂತ ಹೇಳುವಂಥ ಒಂದು ಆಗ್ರಹ ಯಾವುದು ಅಂತ ಹೇಳಿದರೆ, ನಾಡಿದ್ದು ಇಪ್ಪತ್ತೆರಡನೇ ತಾರೀಕು ನಡೆಯುವಂಥ ಕಾರ್ಯಕ್ರಮ ಒಂದು ರೀತಿ ಎಲ್ಲರೂ ಅತ್ಯಂತ ಕಾತರದಿಂದ ಇದ್ದಾರೆ. ಪ್ರಾಣ ಪ್ರತಿಷ್ಠೆಯ ಕಾರ್ಯಕ್ರಮವನ್ನು ನಮ್ಮ ದೇಶದ ಪ್ರಧಾನಮಂತ್ರಿಯವರು ನರೇಂದ್ರ ಮೋದಿಜಿಯವರು ಅಲ್ಲಿ ನಡೆಸ್ತಾರೆ. ಅದರ ಜೊತೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರ್ಸಂಘಚಾಲಕರಾಗಿರುವಂಥ ಮೋಹನ್ ಭಾಗವತ್ ಇರ್ತಾರೆ, ಅಲ್ಲಿಯ ಮುಖ್ಯಮಂತ್ರಿಗಳು ಇರ್ತಾರೆ. ಅದೇ ರೀತಿ ಸುಮಾರು ಒಂದು ಹತ್ತು ಹದಿನೈದು ಸಾವಿರ ಜನ ಪ್ರಮುಖರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈಗಾಗಲೇ ಯಾರು ಪ್ರಮುಖರು ಅಯೋಧ್ಯೆಯೊಳಗೆ ಪ್ರವೇಶ ಮಾಡಬೇಕು ಅಂತ ಹೇಳುವಂಥದ್ದು ಅವಕಾಶ ಇದೆ, ಅವರಲ್ಲಿ ಈಗಾಗಲೇ ಪ್ರವೇಶ ಮಾಡ್ತಾ ಇದ್ದಾರೆ. ನಾಳೆಯಿಂದ ನಂತರ ಹೊರ ಹೊರಗಿನ ಜನಗಳಿಗೆ ಅಲ್ಲಿ ಪ್ರವೇಶ ಕೊಡುವುದು ರಕ್ಷಣೆ ದೃಷ್ಟಿಯಿಂದ ಕೊಡುವಂಥದ್ದು ಕಷ್ಟ ಆಗ್ತಾ ಇದೆ ಅಂತ ಹೇಳೋದು ನಮಗೆ ಬಂದಂಥ ಮಾಹಿತಿ. ಅಲ್ಲಿ ನಡೆಯುವಂಥ ಕಾರ್ಯಕ್ರಮ ಇವತ್ತು ಟಿ ವಿ ಮಾಧ್ಯಮಗಳಲ್ಲೆಲ್ಲ ಪ್ರಸಾರ ಆಗುತ್ತೆ. ಆದರೆ ಇದು ಒಂದು ಶ್ರದ್ಧೆಗೆ ಶ್ರದ್ಧಾ ಶ್ರದ್ಧಾ ವಿಚಾರದ ಕಾರ್ಯಕ್ರಮ ಆಗಿರೋದ್ರಿಂದ, ಅತ್ಯಂತ ಪವಿತ್ರವಾದಂಥ ಐತಿಹಾಸಿಕ ಕಾರ್ಯಕ್ರಮ ಆಗಿರೋದ್ರಿಂದ ಜನರು ಅವ ಆಯಾಯ ಊರಿನಲ್ಲಿ ನಾವೀಗಾಗಲೇ ಮಂತ್ರಾಕ್ಷತೆಗಳನ್ನು ದೇವಸ್ಥಾನಗಳಲ್ಲಿ ಇಟ್ಟು ಅಲ್ಲಿಂದ ವಿತರಣೆ ಮಾಡುವಂಥ ಪ್ರಕ್ರಿಯೆ ಮಾಡಿದೆ, ಅದು ಯಶಸ್ವಿಯಾಗಿದೆ. ಆ ಹೋದಾಗ ಎಲ್ಲ ಮನೆಗಳಲ್ಲಿ ಹೇಳಿದೆ, ನಮ್ಮ ಗ್ರಾಮದ ಗ್ರಾಮ ದೇವರ ದೇವಸ್ಥಾನಗಳಿದೆ, ಪ್ರಮುಖ ಕೇಂದ್ರಗಳಿದೆ, ಅಲ್ಲಿ ಬರಬೇಕು ಅಂತ ಹೇಳಿದೆ. ಹಾಗೆ ಇಪ್ಪತ್ತೆರಡನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ಎಲ್ಲರೂ ಬಂದು ಸೇರ್ತಾರೆ. ಅವರಿಗೆ ಸಾಮಾನ್ಯವಾಗಿ ಒಂದು ಪಾನೀಯ ವಿತರಣೆ ಆದ ನಂತರ ಅಲ್ಲಿ ಎಲ್ಲರೂ ಜೊತೆಯಾಗಿ ಕುಳಿತು ರಾಮ ತಾರಕ ಜಪ ಯಜ್ಞವನ್ನು ಜಪವನ್ನು ಮಾಡಲಿಕ್ಕಿರ್ತದೆ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಇದನ್ನು ಮಾಡಲಿಕ್ಕಿರ್ತದೆ. ಅದರೊಟ್ಟಿಗೆ ಹನುಮಾನ್ ಚಾಲೀಸ್ ಪಠಣ, ಕೆಲವು ಕಡೆ ಭಜನೆ ಕಾರ್ಯಕ್ರಮವನ್ನು ಜೋಡಿಸಲಾಗಿದೆ. ಅದಾದ ನಂತರ ಅಯೋಧ್ಯೆಯ ಈ ಹೋರಾಟದ ಬಗ್ಗೆ ಯಾರಾದರೊಬ್ಬರು ಪ್ರಮುಖರು ಕೆಲವು ಕಡೆಗಳಲ್ಲಿ ಮಾತ್ರ ಯೋಜನೆ ಮಾಡಲಾಗಿದೆ. ಅಲ್ಲಿ ಪ್ರಮುಖರು ಅಲ್ಲಿಯ ಕಾರ್ಯಕ್ರಮದ ಹೋರಾಟಗಳ ಇಷ್ಟವರೆಗಿನ ಹೋರಾಟದ ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಡ್ತಾರೆ, ಒಂದು ಹತ್ತರಿಂದ ಹದಿನೈದು ನಿಮಿಷ. ಅದಾದ ನಂತರ ಅಲ್ಲಿ ಹನ್ನೊಂದು ಗಂಟೆಯಿಂದ ಹನ್ನೊಂದುವರೆಯ ಒಳಗಡೆ ನಮ್ಮ ಈ ಕಾರ್ಯಕ್ರಮದ ಇನ್ನಿತರ ಕಾರ್ಯಕ್ರಮ ನಿಲ್ಲಿಸಿ ಯಾ ಎಲ್ ಇ ಡಿ ಪರದೆಗಳಲ್ಲಿ ಜೋಡಿ ಜೋಡಿಸಲಾಗಿದೆ. ಎಲ್ಲ ಕೇಂದ್ರಗಳಲ್ಲಿ ಟಿ ವಿ ಮತ್ತು ಎಲ್ ಇ ಡಿ ಪರದೆಗಳು ಬೇರೆ ಬೇರೆ ಕಡೆಗಳಲ್ಲಿ ಅಲ್ಲಿ ಅನುಕೂಲಕ್ಕೆ ತಕ್ಕಂತೆ ಜೋಡಿಸಲಾಗಿದೆ. ಆ ಎಲ್ ಇ ಡಿ ಪರಗಳ ಪರದೆಗಳಲ್ಲಿ ಈ ಅಲ್ಲಿ ನೇರ ಪ್ರಸಾರವನ್ನು ಮಾಡೋದೆ ಮಾಡೋದಿದೆ. ನೇರ ಪ್ರಸಾರವನ್ನು ಜನರೆಲ್ಲರೂ ವೀಕ್ಷಣೆ ಮಾಡಬೇಕು, ಜೊತೆಯಾಗಿ ವೀಕ್ಷಣೆ ಮಾಡಬೇಕು ಅನ್ನೋದು ಇದೆ. ಅದು ಸುಮಾರು ಹನ್ನೆರಡೂವರೆ ಹೊತ್ತಿಗೆ ಅಲ್ಲಿಯ ಕಾರ್ಯಕ್ರಮಗಳು ಸಂಪನ್ನಗೊಳ್ಳುತ್ತೆ. ಆನಂತರ ಅಲ್ಲಿ ಸೇರಿರ್ತಕ್ಕಂಥ ಪ್ರಮುಖರು ಪ್ರಧಾನಮಂತ್ರಿಯವರಿರ್ಬೋದು, ಸರ್ಸಂಘ ಚಾಲಕರಾಗಿರುವಂತಹ ಮೋಹನ್ಜಿ ಭಾಗವತರಿರ್ಬೋದು, ಅವರು ಸಮಾಜವನ್ನು ಉದ್ದೇಶಿಸಿ ಮಾತನಾಡ್ತಾರೆ ಅಂತ ಹೇಳುವಂಥ ಮಾಹಿತಿ ಇದೆ. ಅದಾದ ನಂತರ ಕಾರ್ಯಕ್ರಮ ಆಯಾಯ ದೇವಸ್ಥಾನಗಳಲ್ಲಿ ಅಥವಾ ಯಾವ ಶ್ರದ್ಧಾ ಕೇಂದ್ರ ನಾವು ಸೇರ್ತೀವಿ ಅಲ್ಲಿ ಭೋಜನ ಪ್ರಸಾದದ ವಿತರಣೆಯ ಜೊತೆಗೆ ಕಾರ್ಯಕ್ರಮ ಸಂಪನ್ನ ಮುಗಿಯುತ್ತದೆ. ಅದಾದ ನಂತರ ಮತ್ತು ಕಾರ್ಯಕ್ರಮದ ಇಡೀ ದಿನ ಅದಕ್ಕೋಸ್ಕರ ಸದ್ವಿನಿಯೋಗ ಆಗಬೇಕು ಅಂತ ಹೇಳೋ ಕಾರಣದಿಂದ ಮತ್ತೆ ಹಿರಿಯರ ಅಪೇಕ್ಷೆಯಂತೆ ಸಂಜೆಯ ದಿನ ಮನೆಗಳಲ್ಲಿ ಐದು ದೀಪಗಳನ್ನು ಉರಿಸ್ತಾರೆ. ಪ್ರತಿ ಮನೆಯಲ್ಲಿ ಕನಿಷ್ಠ ಐದು ದೀಪ, ಹೆಚ್ಚು ಉರಿಸಬಹುದು, ಕನಿಷ್ಠ ಐದು ದೀಪ ಅಂದರೆ ಐದು ದಶಕಗಳ ಹೋರಾಟದ ನೆನಪಿಗೋಸ್ಕರ ಐದು ದೀಪಗಳನ್ನು ಉರಿಸಬೇಕು ಅಂತ ಹೇಳುವಂಥದ್ದು ಹೇಳಿದೆ. ಅದಕ್ಕೋಸ್ಕರ ಎಲ್ಲರೂ ಮನೆಯಲ್ಲಿ ದೀಪಾವಳಿ ರೀತಿಯ ಹಬ್ಬದ ಆಚರಣೆಯನ್ನು ಮಾಡಬೇಕು, ಐದು ದೀಪಗಳನ್ನು ಉರಿಸಬೇಕು. ಆನಂತರ ಉತ್ತರಕ್ಕೆ ಮುಖ ಮಾಡಿ ಆ ಮನೆಯ ಎಲ್ಲ ಸದಸ್ಯರು ಸೇರಿಕೊಂಡು ಆರತಿ ಮಾಡಬೇಕು ಅನ್ನುವಂಥದ್ದು ಅಪೇಕ್ಷೆ ಇದೆ. ಆ ರೀತಿ ಎಲ್ಲ ಮನೆಗಳು ಕೂಡ ಸಹರ್ಷದಿಂದ ಅತ್ಯಂತ ಭಕ್ತಿಭಾವದಿಂದ ಈ ವಿಚಾರವನ್ನು ಒಪ್ಪಿಕೊಂಡಿದ್ದಾರೆ, ಎಲ್ಲರೂ ಮನೆಯಲ್ಲಿ ಮಾಡ್ತಾರೆ ಅಂತ ಹೇಳೋದು ಇದೆ. ಅದಾದ ನಂತರ ಆ ದಿವಸದ ಕಾರ್ಯಕ್ರಮ ಮುಗೀತದೆ. ಈಗಾಗಲೇ ಕೊಟ್ಟಂಥ ಅಕ್ಷತೆಯನ್ನು ಅವರು ಮನೆಯಲ್ಲಿ ಪಾಯಸ ಮಾಡಿಯೋ ಅನ್ನಾಹಾರದ ಜೊತೆಗೋ ಸ್ವೀಕಾರ ಮಾಡಬಹುದು ಅಂತ ಹೇಳೋದನ್ನು ಕೂಡ ಎಲ್ಲ ಕಡೆ ಮಾಹಿತಿಗಳನ್ನು ತಲುಪಿಸುವಂಥ ಕೆಲಸ ಮಾಡಿದೆ. ಈ ರೀತಿ ಇಡೀ ಜನಮಾನಸ ಜ ನಮ್ಮ ದೇ ನಮ್ಮ ತಾಲೂಕಿನ ಎಲ್ಲ ಮನೆಗಳಿಂದ ಎಲ್ಲರೂ ಕೂಡ ಸೇರುವಂಥ ಒಂದು ಬೃಹತ್ತಾದಂಥ ಕಾರ್ಯಕ್ರಮ. ಈಗಾಗಲೇ ನಮಗೆ ಬಂದ ಮಾಹಿತಿ ಪ್ರಕಾರ ನಮ್ಮ ತಾಲೂಕಿನಲ್ಲಿ ಸುಮಾರು ರೆವೆನ್ಯೂ ತಾಲೂಕಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ತಾಲೂಕು ಅಂದರೆ ನಾವು ನದಿಯಿಂದ ಸ್ವಲ್ಪ ಈ ಕಡೆಗೆ ತಗೊಳ್ತೀವಿ, ಆದರೆ ರೆವೆನ್ಯೂ ತಾಲೂಕಿನಲ್ಲಿ ಬಂಟ್ವಾಳದ ಇಡೀ ತಾಲೂಕು ತೆಗೆದುಕೊಂಡಾಗ ಸುಮಾರು ಒಂದು ಹತ್ತರಿಂದ ಹನ್ನೆರಡು ಕಡೆಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥ ಕಾರ್ಯಕ್ರಮಗಳಾಗುತ್ತೆ. ಉದಾಹರಣೆಗೆ ಚಂಡಿಕೇಶ್ವರಿ ದೇವಸ್ಥಾನದಲ್ಲಿ ಈ ಭಾಗದ ಪ್ರಮುಖ ಕೇಂದ್ರ ಆಗಿರೋದು ಇಲ್ಲಿ ಸೇರ್ತಾರೆ, ಸುಮಾರು ನಾಲ್ಕು ಸಾವಿರ ಜನಕ್ಕೆ ಯೋಜನೆ ಮಾಡಿದೆ. ಪೊಳಲಿ ರಾಜರಾಜೇಶ್ವರಿ ಕ್ಷೇತ್ರದ ಪಕ್ಕದಲ್ಲಿರ್ತಕ್ಕಂಥ ರಾಮಕೃಷ್ಣ ತಪೋವನ ಯಾವುದಿದೆ ಅಲ್ಲಿ ಸೇರ್ತಾರೆ, ಅಲ್ಲಿ ಒಂದು ಸುಮಾರು ಎರಡು ಮೂರು ಸಾವಿರ ಜನ ಸೇರ್ಬೋದು. ಪರಂಗಿಪೇಟೆಯ ಹನುಮಾನ್ ದೇವಸ್ಥಾನದ ಜಾಗದಲ್ಲಿ ಸುಮಾರು ಐದು ಸಾವಿರ ಜನರ ತಯಾರಿಗಳನ್ನು ಸಿದ್ಧತೆಗಳನ್ನು ಮಾಡಲಾಗಿದೆ. ಹೀಗೆ ವಿಟ್ಲದಲ್ಲಿ ಪ್ರಮುಖವಾದ ಕೇಂದ್ರ ಪಂಚಲಿಂಗೇಶ್ವರ ದೇವಸ್ಥಾನ ಇದೆ. ಆ ರೀತಿ ಬೇರೆ ಬೇರೆ ಕೇಂದ್ರಗಳಲ್ಲಿ ಸಾಮಾನ್ಯವಾಗಿ ಸುಮಾರು ನಾಲ್ಕರಿಂದ ಐದು ಸಾವಿರ ಜನ ಸೇರುವಂಥ ದೊಡ್ಡ ಕಾರ್ಯಕ್ರಮಗಳು ಹತ್ತೆರಡು ಕಡೆ ನಡೀತದೆ. ಅದರ ಜೊತೆಗೆ ಎಲ್ಲ ಕೇಂದ್ರಗಳು ಸಹಜವಾಗಿ ಈಗ ಉದಾಹರಣೆಗೆ ನಮ್ಮ ಶರಬೇಶ್ವರ ದೇವಸ್ಥಾನ ಇದೆ, ಅಲ್ಲಿ ಈ ಕಾರ್ಯಕ್ರಮ ನಡೀತದೆ. ಆ ಅಲ್ಲಿ ಸುಮಾರು ಎರಡು ಮೂರು ಸಾವಿರ ಜನ ಸೇರ್ಬೋದು. ಈ ರೀತಿ ಒಂದು ಸಾವಿರಕ್ಕಿಂತ ಕಡಿಮೆ ಕೂಡ ಸೇರುವಂಥವರಿದ್ದಾರೆ, ಒಂದು ಸಾವಿರಕ್ಕಿಂತ ಜಾಸ್ತಿ ಐದು ಸಾವಿರ ಸೇರುವಂಥ ಕಾರ್ಯಕ್ರಮಗಳು ನಮ್ಮಲ್ಲಿ ನಡೀತದೆ. ಈ ರೀತಿ ಸುಮಾರು ತಾಲೂಕಿನ ಎಲ್ಲ ಕೇಂದ್ರಗಳಲ್ಲಿ ಈಗಾಗಲೇ ನಿಶ್ಚಯ ಆಗಿರುವಂತೆ ಸುಮಾರು ಎಪ್ಪತ್ತ ಏಳು ಕಡೆಗಳಲ್ಲಿ ನಿಶ್ಚಯ ಆಗಿರ್ತಕ್ಕಂಥ ಕೇಂದ್ರಗಳನ್ನು ನಿಶ್ಚಯ ಗುರುತಿಸಲಾಗಿದೆ.
ನಮ್ಮ ತಾಲೂಕಿನ.
ತಾಲೂಕಿನ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾರೆ ಅಂತ ಹೇಳುವಂಥದ್ದು ನಮಗೆ ಬಂದಂಥ ಮಾಹಿತಿ. ಸುಮಾರು ಕಡಿ ಕನಿಷ್ಠ ಕನಿಷ್ಠ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ನಾಡಿನ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾರೆ, ಭಾಗವಹಿಸ್ತಾರೆ.
ಈ ಕಾರ್ಯಕ್ರಮದ ವಿಶೇಷತೆ ಏನು ಅಂತ ಹೇಳಿದರೆ, ಈಗಾಗಲೇ ಹೊರಟಿರ್ತಕ್ಕಂಥ ಕಾರ್ಯಕರ್ತರು ಎಲ್ಲ ಮನೆಗಳಿಗೆ ಹೋಗಿದ್ದಾರೆ. ಆ ಮನೆಗಳಿಗೆ ಹೋದಂಥ ಕಾರ್ಯಕರ್ತರ ಸಂಖ್ಯೆ ನಮ್ಮದು ಸುಮಾರು ಎಂಟು ಸಾವಿರದಷ್ಟು ಕಾರ್ಯಕರ್ತರು, ಏಳು ಸಾವಿರದ ಒಂಬತ್ತು. ಆದರೆ ನಮ್ಮದು ಕಳಕಳಿಯ ಪ್ರಾರ್ಥನೆ ಇದೆ, ಇಡೀ ಸಮಾಜದ ಎಲ್ಲ ಬಂಧುಗಳಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಅನುಕೂಲ ಆಗುವ ದೃಷ್ಟಿಯಿಂದ ಎಲ್ಲ ಉದ್ಯಮಗಳು, ಎಲ್ಲ ಅಂಗಡಿ ಮುಗ್ಗಟ್ಟುಗಳು ಇದೆಲ್ಲವೂ ಕೂಡ ಈ ಕಾರ್ಯಕ್ರಮಕ್ಕೋಸ್ಕರ ಒಂದು ದಿನದ ವಿಶ್ರಾಂತಿಯ ರಜೆಯನ್ನು ಸ್ವ ಇಚ್ಛೆಯಿಂದ ಘೋಷಣೆ ಮಾಡಬೇಕು ಅಂತ ನಾವೆಲ್ಲರಲ್ಲಿ ಕೇಳ್ಕೊಳ್ತೇವೆ ತಮ್ಮ ಮೂಲಕ. ಅವರು ತಮ್ಮದೇ ಆಗಿರ್ತಕ್ಕಂಥ ಯಾರು ಇನ್ನೊಬ್ಬರ ಸ್ವಯಂಪ್ರೇರಿತವಾಗಿ ಮಾಡಬೇಕು ಅಂತ ಹೇಳುವಂಥ ಒಂದು ಅಪೇಕ್ಷೆಯನ್ನು ನಾವು ವ್ಯಕ್ತಪಡಿಸ್ತೇವೆ. ಈ ರೀತಿ ಎಲ್ಲ ಜನರು ಭಾಗವಹಿಸಬೇಕು. ಅದೊಂದು ಐತಿಹಾಸಿಕವಾಗಿರ್ತಕ್ಕಂಥ ಮುಂದಿನ ಸಾವಿರಾರು ವರ್ಷಗಳವರೆಗೂ ಕೂಡ ನೆನಪಿರ್ತಕ್ಕಂಥ ಒಂದು ಘಟನೆ.